ಬಾಲಕ ದಿಗಂತ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆ ಭಯ ಅಂತ ನಾಪತ್ತೆಯಾಗಿದ್ದ ದಿಗಂತ್ ಈಗ ಹೊಸ ವರಸೆ ತೆಗೆದಿದ್ದಾನೆ. ನನ್ನ ಪರೀಕ್ಷೆ ಮಿಸ್ ಆಯ್ತು ಅಂತ ಈಗ ಪೋಷಕರ ಮುಂದೆ ಕಣ್ಣೀರಿಡ್ತಿದ್ದಾನಂತೆ. ಎಕ್ಸಾಮ್ ಭಯದಿಂದಾನೇ ಮನೆ ಬಿಟ್ಟು ಹೋಗಿದ್ದು, ಹನ್ನೆರಡು ದಿನಗಳ ಕಾಲ ಎಲ್ಲೆಲ್ಲೋ ಟ್ರಾವೆಲ್ ಮಾಡಿದ್ದು, ಎಲ್ಲೋ ಕೆಲಸ ಮಾಡಿ ಮೂರ್ ಸಾವಿರ ಸಂಪಾದನೆ ಮಾಡಿದ್ದು, ಆದ್ರೀಗ ಪರೀಕ್ಷೆ ಮಿಸ್ ಆಗ್ಬಿಡ್ತಲ್ಲ ಅಂತ ಪೋಷಕರ ಎದುರುಗಡೆ ಕಣ್ಣೀರಿಡುವಂತ ಹೊಸ ವರ್ಷೆ ತೆಗೆದಿದ್ದಾನೆ ದಿಗಂತ್. ಬಾಲ ಮಂದಿರದಲ್ಲಿ ಪೋಷಕರ ಮುಂದೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಾನಂತೆ ದಿಗಂತ್. ಕೇವಲ ಪರೀಕ್ಷೆ ಭಯಕ್ಕೆ ನಾನು ಮನೆ ಬಿಟ್ಟು ಹೋಗ್ತೀನಾ? ಪರೀಕ್ಷೆಗಾಗಿ ತಯಾರಿ ಮಾಡ್ಕೊಂಡಿದ್ದೆ, ಈಗ ಪರೀಕ್ಷೆಯೇ ತಪ್ಪಿ ಹೋಯ್ತು, ನಾನ್ ಪರೀಕ್ಷೆ ಭಯಕ್ಕೆ ನಾಪತ್ತೆಯಾಗಿದ್ದಲ್ಲ ಅಂತ ಗಳಗಳನೆ ಕಣ್ಣೀರ್ ಹಾಕಿದ್ದಾನಂತೆ. ಯಾಕೆ ಮನೆ ಬಿಟ್ಟು ಹೋದೆ ಅಂತ ಪೋಷಕರು ಕೇಳಿದಾಗ ಅದಕ್ಕೆ ಮಾತ್ರ ಉತ್ತರ ಇಲ್ಲ, ಬರೀ ಮೌನ. ಪೋಷಕರಿಗೆ ಮತ್ತಷ್ಟು ಆತಂಕವಾಗುವಂತೆ ಮಾಡಿದೆ ದಿಗಂತ್ನ ಈ ಹೇಳಿಕೆ. ನಾಪತ್ತೆ ಹಿಂದೆ ಕಾಣದ ಕೈಗಳ ಕೈವಾಡ ಅಂತ ಪೋಷಕರು ಈಗ ಅನುಮಾನವನ್ನ ವ್ಯಕ್ತಪಡಿಸ್ತಿದ್ದಾರೆ. ದಿಗಂತ್ ನಾಪತ್ತೆಯಾದಾಗ್ಲೂ ಕೂಡ ಕೆಲ ಪಕ್ಷಗಳು ಇದೇ ರೀತಿಯಾಗಿ ಮಾತನಾಡ್ತಾ ಇದ್ವು. ಅನ್ಯ ಕೋಮಿನ ಕೈವಾಡ ಇದೆ ಅಂತ ಹೇಳ್ತಾ ಇದ್ರು, ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ಈತ ದೇವಸ್ಥಾನಕ್ಕೆ ಹೋದಂತ ಸಂದರ್ಭದಲ್ಲಿ ಯಾಕೆ ನಾಪತ್ತೆಯಾದ, ಯಾರೋ ಇದನ್ನ ಪ್ಲಾನ್ ಮಾಡ್ಕೊಂಡು ಕಿಡ್ನಾಪ್ ಮಾಡಿರೋದು ಅನ್ನುವಂಥ ಆರೋಪಗಳು ಕೇಳಿ ಬಂದಿದ್ವು. ಬಟ್ ಸ್ವತಃ ದಿಗಂತ್ ಸಿಕ್ಕ ಬಳಿಕ ಪರೀಕ್ಷೆ ಭಯದಿಂದಾಗಿ ಅವನ ಮನೆ ಬಿಟ್ಟು ಹೋಗಿದ್ದ. ಆ ಸಂದರ್ಭದಲ್ಲಿ ಹನ್ನೆರಡು ದಿನಗಳ ಕಾಲ ಬೇರೆ ಬೇರೆ ಕಡೆ ಟ್ರಾವೆಲ್ ಮಾಡಿದ್ದ, ಕೊನೆಗೂ ಡಿ ಮಾರ್ಟ್ನಲ್ಲಿ ಪತ್ತೆಯಾಗಿದ್ದ. ಬಟ್ ಈಗ ದಿಗಂತ್ ವರಸೆ ಬದಲಾಗಿದೆ. ನಾನು ಬರೀ ಪರೀಕ್ಷೆ ಭಯದಿಂದ ಮನೆ ಬಿಟ್ಟು ಹೋಗಿದ್ದಲ್ಲ, ಪರೀಕ್ಷೆಗೆಲ್ಲ ತಯಾರಿ ಮಾಡ್ಕೊಂಡಿದ್ದೆ, ನಾನು ಮನೆ ಬಿಟ್ಟು ಹೋಗೋದಕ್ಕೆ ಬೇರೆ ಕಾರಣನೇ ಇದೆ ಅಂತ ಹೇಳಿದ್ದಾರೆ. ಬಟ್ ಆ ಕಾರಣ ಏನು, ಅದ್ರ ಬಗ್ಗೆ ಉತ್ತರ ಕೊಡ್ತಾ ಇಲ್ಲ ದಿಗಂತ್. ಅದು ಈಗ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇದೆ, ಪೋಷಕರಿಗೆ ಆತಂಕ ಹೆಚ್ಚಾಗ್ತಾ ಇದೆ. ಯಾತಕ್ಕಾಗಿ ಮನೆ ಬಿಟ್ಟು ಹೋದ, ಈತನ ಮನೆ ಬಿಟ್ಟು ಹೋಗೋದ್ರ ಹಿಂದೆ ಯಾವುದೋ ಕಾಣದ ಕೈಗಳು ಇದ್ದಾವೆ ಅಂತ ಪೋಷಕರು ಅನುಮಾನವನ್ನ ಹೊರಹಾಕಿದ್ದಾರೆ. ಬಾಲಮಂದಿರದಲ್ಲಿ ಗಳಗಳನ್ನೇ ಕಣ್ಣೀರಿಟ್ಟಿದ್ದಾನಂತೆ. ಅಯ್ಯೋ ಪರೀಕ್ಷೆ ಮಿಸ್ ಆಯ್ತಲ್ಲ, ಪರೀಕ್ಷೆಗೆ ನಾನೆಲ್ಲ ತಯಾರಿ ಮಾಡ್ಕೊಂಡಿದ್ದೆ, ಪರೀಕ್ಷೆ ಬರಿಬಾರ್ದು, ಪರೀಕ್ಷೆ ಭಯದಿಂದ ಅಂತ ನಾನು ಮನೆ ಬಿಟ್ಟು ಹೋಗಿದ್ದಲ್ಲ ಅಂತ ಹೇಳಿದ್ದಾನಂತೆ. ಇದರಲ್ಲಿ ನಿಜ ಯಾವುದು, ಸುಳ್ಳು ಯಾವುದು, ಅದ್ಯಾವುದು ಕೂಡ ಸದ್ಯಕ್ಕಂತೂ ಗೊತ್ತಾಗ್ತಾ ಇಲ್ಲ. ಒಂದ್ ರೀತಿ ಗೊಂದಲದ ಗೂಡಾಗ್ಬಿಟ್ಟಿದೆ. ದಿಗಂತ್ ನಾಪತ್ತೆ ಆಗಿದ್ ಯಾಕೆ ಅನ್ನೋದು ಸದ್ಯಕ್ಕೆ ಪ್ರಶ್ನೆ ಆಗಿನ ಉಳ್ಕೊಳ್ತಾ ಇದೆ. ಪೊಲೀಸರು ಈಗಾಗಲೇ ಹೇಳಿರೋ ಪ್ರಕಾರ, ತನಿಖೆ ನಡೆಸಿರೋ ಪ್ರಕಾರ, ಪೊಲೀಸರ ಎದುರುಗಡೆ ಕೂಡ ದಿಗಂತ್ ಹೇಳಿದ್ದೇನೆಂದ್ರೆ, ಐಸ್ ಕ್ರೀಮ್ ತಿಂತಾನೆ, ತಿಂದ ಬಳಿಕ ಪೊಲೀಸರ ಎದುರುಗಡೆ ಹೇಳಿದ ಹೇಳಿಕೆ ಏನಂದ್ರೆ ಎಕ್ಸಾಮ್ ಭಯದಿಂದ ಮನೆ ಬಿಟ್ಟು ಹೋಗಿದ್ದೆ ಅಂತ. ಬಟ್ ಈಗ ಇದ್ಯಾವುದೋ ಹೊಸ ವರ್ಷೆ.